ಈ ವಿಡಿಯೋನ ಫುಲ್ ನೋಡಿ. ಯಾರು ನನಗೆ ಫಸ್ಟ್ ಕಮೆಂಟ್ ಮಾಡ್ತೀರಾ, ಕಮೆಂಟ್ ಮಾಡಿದವರು ಯೂಟ್ಯೂಬ್ ಚಾನಲ್ನ ರನ್ ಮಾಡ್ತಾರೆ, ನಾನು ಆ ಚಾನಲ್ನ ಪ್ರಮೋಟ್ ಮಾಡಿ ಕೊಡ್ತೇನೆ. ವಿಡಿಯೋನ ನೋಡಿ ಬೇಗ ಬೇಗ ಕಮೆಂಟ್ ಮಾಡಿ.
Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಇವತ್ತಿನ ವಿಡಿಯೋದಲ್ಲಿ ಮತ್ತೆ ನಾನು necklace ಡಿಸೈನನ್ನು ತೋರಿಸ್ತಾ ಇದ್ದೀನಿ. 20 ಗ್ರಾಮ್ಸ್ ಒಳಗಡೆ ಸಿಗುವಂಥ ನೆಕ್ಲೆಸ್ಗಳ ಡಿಸೈನನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ necklace ಡಿಸೈನು ನೀವು ನೋಡ್ತಾ ಇದ್ದೀರಲ್ಲ ಇವಾಗ. ಈ necklace ಬಂದು ಬರೀ 16 ಗ್ರಾಮ್ಸಲ್ಲಿ ಸಿಗುತ್ತೆ ನಿಮಗೆ. ಈ necklace ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಆ ಬೀಡ್ಸ್ ವರ್ಕ್ ಆಗಿರ್ಬೋದು ಅಥವಾ ಅದರಲ್ಲಿ ಇರುವಂಥ ಡಿಸೈನ್ ಆಗಿರ್ಬೋದು ನೋಡಿ, ನೆಕ್ಕಿಗೆ ವೇರ್ ಮಾಡಿದಾಗ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಇವಾಗ ತೋರಿಸ್ತೀನಿ ನೋಡಿ ನಿಮಗೆ 7 ಗ್ರಾಮ್ಸಿಂದ 8 ಗ್ರಾಮ್ಸ್ ಒಳಗಡೆ ಸಿಗುವಂಥ ನೆಕ್ಲೆಸ್ಗಳು. ನಮಗೇ ಶಾಕ್ ಆಗುತ್ತೆ, ಇಷ್ಟು ಕಡಿಮೆ ಗ್ರಾಮ್ಸಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ಗಳ ಡಿಸೈನ್ ನಮಗೆ ಸಿಗುತ್ತೆ ಅಂತ ಅಂದರೆ ನೋಡಿ, ಎಷ್ಟು ಯೂನಿಕ್ ಆಗಿದೆ ಅಂತ ಅಂದರೆ, ಇಷ್ಟು ಕಡಿಮೆ ಗ್ರಾಮ್ಸಲ್ಲಿ ನಮಗೆ 7-8 ಗ್ರಾಮ್ಸಲ್ಲಿ ನಮಗೆ ಇಂಥ ಬ್ಯೂಟಿಫುಲ್ ಆಗಿರೋ necklace ಸಿಗುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. ತುಂಬ ಯೂನಿಕ್ ಆಗಿದೆ. ಈ necklace ಡಿಸೈನ್ಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ನಂಬರ್ ಡಿಸ್ಪ್ಲೇ ಆಗ್ತಾಯಿದೆ, ನಂಬರ್ಗೆ ಕಾಲ್ ಮಾಡಿ ನಿಮಗೆ ಬೇಕಾದರೆ ನೀವು ಮಾಡಿಸ್ಕೊಬೋದು. ನೆಕ್ಸ್ಟ್ ಡಿಸೈನನ್ನು ನೋಡ್ಕೊಂಬರೋಣ ಬನ್ನಿ. ಒಂದಕ್ಕಿಂತ ಒಂದು ತುಂಬಾ ಯೂನಿಕ್ ಆಗಿರುವಂಥ ಡಿಸೈನ್. ಈ ಡಿಸೈನ್ ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ ಅಂದರೆ, ಕೇವಲ 16 ಗ್ರಾಮ್ಸಲ್ಲಿ 17 ಗ್ರಾಮ್ಸ್ ಬರುತ್ತೆ, 910 ಮಿಲಿ ಇದೆ, 17 ಗ್ರಾಮ್ಸ್ ಅರೌಂಡ್ ಬರುತ್ತೆ. ಅಷ್ಟರಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ necklace, ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ. ಪಿಕಾಕ್ ಡಿಸೈನ್ ಆಗಿರ್ಬೋದು, ಅದರಲ್ಲಿರುವಂಥ ಸ್ಟೋನ್ ವರ್ಕ್ ಆಗಿರ್ಬೋದು, ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ ಅಲ್ವಾ. ಕೇವಲ 16 ಗ್ರಾಮ್ಸಿಗೆ ಇಷ್ಟು ಚೆನ್ನಾಗಿರೋ necklace ಸಿಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಅಷ್ಟು ಚೆನ್ನಾಗಿದೆ. 16 ಗ್ರಾಮ್ಸ್ 17 ಗ್ರಾಮ್ಸಲ್ಲಿ ಈ ಥರ necklace ಸಿಗುತ್ತೆ. Wow, beautiful. Next design ನೋಡೋಣ. ಇದು ಕೇವಲ 10.5 ಗ್ರಾಮ್ಸ್ ಇದೆ ಅಷ್ಟೇ. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಕೇವಲ 10.5 ಗ್ರಾಮ್ಸಲ್ಲಿ ಈ necklace ನಿಮಗೆ ಸಿಗುತ್ತೆ. ಆ್ಯಂಟಿಕ್ ನೆಕ್ಲೆಸ್ಗಳು ಎಷ್ಟು ಯೂನಿಕ್ಕಾಗಿ ಕಾಣಿಸ್ತಾ ಇದಾವೆ ಅಲ್ವಾ. ತುಂಬಾ ಚೆನ್ನಾಗಿದೆ ಡಿಸೈನ್ ಅಂತೂ. ಇವತ್ತಿನ necklace ಕಲೆಕ್ಷನ್ಸ್ ಅಂತೂ ಅಲ್ಟಿಮೇಟು ನೋಡಿ. ಈ necklace ಡಿಸೈನ್ ನೋಡಿ, ವಾವ್, 16.5 ಗ್ರಾಮ್ಸಲ್ಲಿ ಎಷ್ಟು ಯೂನಿಕ್ ಆಗಿರುವಂಥ necklace ಸಿಗುತ್ತಲ್ವ. ಆ ಎಲಿಫೆಂಟ್ ಡಿಸೈನ್ ಆಗಿರ್ಬೋದು, ಅದರಲ್ಲಿರುವಂಥ ಸ್ಟೋನ್ ವರ್ಕು ಮತ್ತು ಅದು ಮಾಡಿರುವಂತಹ ಬೀಡ್ಸ್ ವರ್ಕು ಎಷ್ಟು ಯೂನಿಕ್ಕಾಗಿ ಕಾಣಿಸ್ತಾ ಇದೆ ನೋಡಿ. ಎಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಕೊಬೋದು ಎಷ್ಟು ಗ್ರಾಮ್ಸಿಗೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಡಿಸೈನ ನೋಡ್ಕೊಂಬರೋಣ ಬನ್ನಿ. ಕಡಿಮೆ ಗ್ರಾಮ್ಸಲ್ಲೂ ಏನು ನಮಗೆ ನೆಕ್ಲೆಸ್ಗಳ ಡಿಸೈನ್ ಅಂತೂ ಕಡಿಮೆಗೆ ಸಿಗ್ತಾಯಿಲ್ಲ, ತುಂಬಾ ಯೂನಿಕ್ಕಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಇದು ನೋಡಿ 30 ಗ್ರಾಮ್ಸಲ್ಲಿ ನಮಗೆ 15 ಗ್ರಾಮ್ಸಿನ necklace ಯಾವ ರೀತಿ ಕಾಣ್ತಾ ಇದೆ, 30 ಗ್ರಾಮ್ಸಿನ necklace ಯಾವ ರೀತಿ ಕಾಣ್ತಾ ಇದೆ ನೋಡಿ, ತುಂಬಾ ಡಿಫ್ರೆನ್ಸ್ ಇದೆ. ಬಟ್ 30 ಗ್ರಾಮ್ಸ್ ಆದ್ರೂ ಕೂಡ ತುಂಬಾ ಚೆನ್ನಾಗಿದೆ necklace ಇದು. ತುಂಬ ಹೆವಿಯಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರಂತೂ, ಕತ್ತಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಅಂತ ಡಿಸೈನ್ಗಳು ನೋಡಿ. ಇದು ಸೆಟ್ಟು ಓಲೆ ಜೊತೆಗೆ ನೆಕ್ಲೆಸು ಸೇರಿ 20 ಗ್ರಾಮ್ಸ್ ಇದೆ ಅಷ್ಟೇ. ನೆಕ್ಲೆಸ್ ಬೇಕು ಅಂದರೆ ಸಪ್ರೇಟಾಗಿ ಅದನ್ನು ಕೂಡ ಮಾಡಿಸ್ಕೊಬೋದು, ಇಲ್ಲಾಂದರೆ ಓಲೆ ಜೊತೆಗೂ ಮಾಡಿಸ್ಕೊಬೋದು. ಕೇವಲ 20 ಗ್ರಾಮ್ಸು ಇದೆ ಈ ಸೆಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ, ಲಕ್ಷ್ಮೀ ಕಾಯಿನ್ ರೀತಿಯಲ್ಲಿ ಡಿಸೈನನ್ನು ಮಾಡಿದ್ದಾರೆ. ತುಂಬಾ ಯೂನಿಕ್ ಆಗಿರುವಂಥ ಡಿಸೈನು. ನಿಮಗೆ ಓಲೆ ಬೇಡ ಅಂದರೆ ಸಪ್ರೇಟ್ ಬರೀ ನೆಕ್ಲೆಸ್ಸೇ ಮಾಡಿಸ್ಕೊಬೋದು, ಇಲ್ಲಾಂದರೆ ಸೆಟ್ಟು ಕೂಡ 20 ಗ್ರಾಮ್ಸ್ ಒಳಗಡೆ ನಿಮ್ಗೆ ಸಿಗುತ್ತೆ. ವಾವ್, ನೋಡಿ ಇಲ್ಲಿ ಈ ಆ್ಯಂಟಿಕ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಇರೋಂಥ ಪೆಂಡೆಂಟಲ್ಲಿ ಪರ್ಲ್ಸ್ಗಳಾಗಿರ್ಬೋದು, ಜುಮ್ಕಿನಲ್ಲಿ ಪರ್ಲ್ಸ್ಗಳು ಎಷ್ಟು ಚೆನ್ನಾಗಿ ಪೋಣಿಸಿದ್ದಾರೆ, ಎಷ್ಟು ಯೂನಿಕ್ಕಾಗಿ ಕಾಣಿಸ್ತಾ ಇದೆ ಅಲ್ವಾ ಈ ಡಿಸೈನು. ಕೇವಲ 12.5 ಗ್ರಾಮ್ಸಲ್ಲಿ ನಮಗೆ ಈ ಥರ ನೆಕ್ಲೆಸ್ ಸಿಗುತ್ತೆ ಅಂದರೆ ವಾವ್, ತುಂಬಾ ಬ್ಯೂಟಿಫುಲ್ ಆಗಿದೆ. ಆ ಸ್ಟೋನ್ ವರ್ಕ್ ಆಗಿರ್ಬೋದು, ಆ ಡಿಸೈನು ತುಂಬಾ ಯೂನಿಕ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಮುಂದಿನ ಡಿಸೈನ್ ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಆ ಸ್ಟೋನ್ ಕಾಂಬಿನೇಷನ್ ಆಗಿರ್ಬೋದು, ಮಾವಿನಕಾಯಿ ಬಾರ್ಡ್ರು ಅಂತ ಹೇಳ್ತೀವಲ್ವ ಆ ಥರ. ಮತ್ತು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತಂದರೆ ಕಲರ್ ಕಾಂಬಿನೇಷನು ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವ ಸ್ಟೋನಲ್ಲಿ ಬೇಕಾದರೂ ನೀವು ಕಲರ್ ಕಾಂಬಿನೇಷನ್ ಮಾಡಿ ಮಾಡಿಸ್ಕೊಬೋದು, ಅಷ್ಟು ಯೂನಿಕ್ ಆಗಿದೆ. 19.5 ಗ್ರಾಮ್ಸ್ 20 ಗ್ರಾಮ್ಸಲ್ಲಿ ಇದನ್ನು ಆರಾಮಾಗಿ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವತ್ತಿನ ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಅಲ್ಟಿಮೇಟ್ ಆಗಿದೆ. ಈ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಆ ಸ್ಟೋನ್ ವರ್ಕು ಮತ್ತು ಮಾವಿನಕಾಯಿ ಬಾರ್ಡ್ರು ಡಿಸೈನು ವಾವ್, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಿಮಗೆ ಆ ಸ್ಟೋನ್ ವರ್ಕ್ ಯಾವ ಕಲರ್ ಕಾಂಬಿನೇಷನ್ ಆದರೂ ನೀವು ಮಾಡಿಸ್ಕೊಬೋದು, ಅಷ್ಟು ಚೆನ್ನಾಗಿದೆ. ನೀವು ಅಬ್ಸರ್ವ್ ಮಾಡಿ, ಅದು ಮಾವಿನಕಾಯಿ ಬಾರ್ಡ್ರ್ ಶೇಪಲ್ಲಿ ಕಾಣಿಸ್ತಾ ಇದೆ, ಮತ್ತು ಅದರೊಳಗಡೆ ಪಿಕಾಕ್ ಡಿಸೈನ್ ರೀತಿಯಲ್ಲಿ ಮಾಡಿಫೈ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. 22.5 ಗ್ರಾಮಲ್ಲಿ ಇದು ನಿಮಗೆ ಸಿಗುತ್ತೆ. ನೋಡಿ ಮತ್ತೆ ಪಿಕಾಕ್ ಡಿಸೈನೇ, ಅದರಲ್ಲೂ ಸ್ಟೋನ್ ಚೇಂಜು. ನೋಡಿ ನಾನು ಆ ಹಿಂದೆ ತೋರಿಸಿರುವಂತಹ ಡಿಸೈನು ಬೇರೆ ರೀತಿಯಲ್ಲಿ, ಅದರ ಸ್ಟೋನ್ ವರ್ಕು ಕೂಡ ಒಂದು ಸ್ವಲ್ಪ ಕಾಂಬಿನೇಷನ್ ಆಗ್ತಾ ಇದೆ. ಪಿಕಾಕ್ ಡಿಸೈನ್ ಆಗಿರ್ಬೋದು, ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ಎಷ್ಟು ಯೂನಿಕ್ಕಾಗಿ ಮಾಡ್ತಾ ಇದ್ದಾರೆ ಅಂದರೆ ನೆಕ್ಲೆಸ್ ತುಂಬಾ ಚೆನ್ನಾಗಿರುವಂಥ ನೆಕ್ಲೆಸ್ ಡಿಸೈನ್ಗಳು ಬರ್ತಾ ಇದೆ. ಅದರಲ್ಲೂ ಕಡಿಮೆ ಗ್ರಾಮ್ಸಲ್ಲಿ ಇಷ್ಟು ಚೆನ್ನಾಗಿರುವಂಥ ಆ್ಯಂಟಿಕ್ ನೆಕ್ಲೆಸ್ಗಳು ನಮಗೆ ಸಿಗುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಗೋಲ್ಡ್ ರೇಟು ಸ್ವಲ್ಪ ಕಡಿಮೆ ಇದ್ದರೆ ಎಲ್ಲರೂ ಕೂಡ ಮಾಡಿಸ್ಕೊತಾ ಇದ್ರೇನೋ ಈ ಥರ ನೆಕ್ಲೆಸ್ಗಳ, ಅಷ್ಟು ಯೂನಿಕ್ ಆಗಿದೆ. ನೋಡಿದ್ರೆ ಒಂದ್ರಿಗಿಂತ ಒಂದು ತುಂಬಾ ಅಟ್ರಾಕ್ಟಿವ್ ಆಗಿರುವಂಥ ನೆಕ್ಲೆಸ್ ಡಿಸೈನ್ಗಳು. 15.5 ಗ್ರಾಮ್ 16 ಗ್ರಾಮ್ಸಲ್ಲೇ ಈ ನೆಕ್ಲೆಸ್ನ ನೀವು ಮಾಡಿಸ್ಕೊಬೋದು. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಈ ನೆಕ್ಲೆಸ್ ಅಂತೂ. ಎಲ್ಲಿ ಹೋದ್ರೂ ಪಿಕಾಕ್ ಡಿಸೈನ್ ಅಂತೂ ಇವಾಗಂತೂ ಬಿಡ್ತಾನೆ ಇಲ್ಲ. ಯಾವ ನೆಕ್ಲೆಸಲ್ಲಿ ನೋಡಿದ್ರು ಪಿಕಾಕ್ ಡಿಸೈನು, ಮಾವಿನಕಾಯಿ ಪೌಡರ್ ಡಿಸೈನು, ಲಕ್ಷ್ಮಿ ಡಿಸೈನು, ಇದಿಷ್ಟೇ ಕಾಂಬಿನೇಷನ್ ಮಾಡಿ ಡಿಸೈನನ್ನು ಮಾಡ್ತಾ ಇದ್ದಾರೆ ನೆಕ್ಲೆಸ್ಗಳ. ತುಂಬಾ ಬ್ಯೂಟಿಫುಲ್ ಆಗಿದೆ. 17 ಗ್ರಾಮ್ಸಲ್ಲಿ ನಮಗೆ ಈ ನೆಕ್ಲೆಸ್ಸು ಸಿಗ್ತಾ ಇದೆ.
ವಾವ್, ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ನಮಗೆ ಆ ಮುತ್ತುಗಳು ನೋಡಿ, ಆ ಪೆಂಡೆಂಟಲ್ಲಿ ನಮಗೆ ಮುತ್ತುಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಆ ಡಿಸೈನ್ ಆಗಿರ್ಬೋದು ಅಷ್ಟೇ, 12.5 ಗ್ರಾಮ್ಸಲ್ಲಿ ಇವಂತೂ ಅಲ್ಟಿಮೇಟ್ ಆಗಿದೆ. ಇನ್ನು ಮುಂದೆ ಕಾಣುವಂಥ ಡಿಸೈನ್ಗಳಂತೂ ತುಂಬಾ ಯೂನಿಕ್ ಆಗಿದೆ. ಆ್ಯಂಟಿಕ್ಕಲ್ಲಿ ಈ ಥರ ಡಿಸೈನಲ್ಲೂ ನಮಗೆ ಸಿಗುತ್ತಾ ಅಂತ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ನೋಡ್ತಾ ಇದ್ದೀರಲ್ಲ ನೀವು ಎಷ್ಟು ಯೂನಿಕ್ ಆಗಿರುವಂಥ ಕಲೆಕ್ಷನ್ಸ್ಗಳಿದೆ ಅಂತ ಹೇಳ್ಬಿಟ್ಟು. ಕೇವಲ 15, 16 ಗ್ರಾಮು, 20 ಗ್ರಾಮ್ಸ್ ಒಳಗಡೆನೆ ನಮಗೆ ಇಷ್ಟು ಚೆನ್ನಾಗಿರುವಂತಹ necklace collection ಗಳು ಸಿಗುವಂಥದ್ದು. ನೋಡಿ, ಒಂದಕ್ಕಿಂತ ಒಂದು ಎಷ್ಟು ಯೂನಿಕ್ಕಾಗಿ ರೆಡಿ ಮಾಡಿದ್ದಾರೆ. ಆ ಸ್ಟೋನ್ ವರ್ಕ್ ಆಗಿರ್ಬೋದು, ಆ ಬೀಡ್ಸ್ಗಳಾಗಿರ್ಬೋದು ಅಷ್ಟೇ ಚೆನ್ನಾಗಿದೆ. ತುಂಬಾ ಹೆವಿಯಾಗಿ ಕಾಣಿಸುವಂಥ ನೆಕ್ಲೆಸ್ ಡಿಸೈನ್ಗಳಿವೆಲ್ಲ. ಆದರೆ ನಿಮಗೆ 15, 16 ಗ್ರಾಮ್ಸ್, 20 ಗ್ರಾಮ್ಸ್ ಒಳಗಡೆನೇ ಈ ನೆಕ್ಲೆಸ್ ಡಿಸೈನ್ಗಳೆಲ್ಲ ನಿಮಗೆ ಸಿಗುತ್ತೆ. ಅಷ್ಟು ಯೂನಿಕ್ ಆಗಿರುವಂಥ ಕಲೆಕ್ಷನ್ಸ್ ಇದೆ, ನೀವು ನೋಡ್ಬೋದು. ಇದು ನಿಮ್ಮ ಕೇವಲ 18.5 ಗ್ರಾಮ್ಸಲ್ಲಿ ಈ necklace ನಿಮಗೆ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕಂತೂ. ಲಕ್ಷ್ಮೀ ಡಿಸೈನ್ ಪೆಂಡೆಂಟಲ್ಲಿ ಅಂತೂ ಎಲ್ಲೂ ಮಿಸ್ಸೇ ಇಲ್ಲ ಕೆಲವೊಂದು ನೆಕ್ಲೆಸ್ಗಳಲ್ಲಿ. ಮತ್ತು ಗೋಲ್ಡಲ್ಲಿ ಚಿಕ್ಕ ಚಿಕ್ಕ ಜುಮ್ಕಿಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ನೆಕ್ಲೆಸ್ ಅಂತೂ ತುಂಬಾ ಸಿಂಪಲಾಗಿ ಯೂನಿಕ್ ಆಗಿದೆ. ಮತ್ತು ಇದಂತೂ ಗ್ರ್ಯಾಂಡ್ ಲುಕ್ ಕೊಡುವಂಥ ನೆಕ್ಲೆಸ್ ಸೆಟ್ ಅಂತಲೇ ಹೇಳ್ಬೋದು. ನಿಮಗೆ 18 ಗ್ರಾಮ್ಸು, 20 ಗ್ರಾಮ್ಸ್ ಒಳಗಡೆ ಈ ನೆಕ್ಲೆಸ್ ಡಿಸೈನ್ಗಳೆಲ್ಲ ಸಿಗುತ್ತೆ. ಈ ನೆಕ್ಲೆಸ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ಯೂನಿಕ್ ಆಗಿದೆ ನೋಡಿ. 17.5 ಗ್ರಾಮ್ಸಲ್ಲಿ ಈ ಥರ ನೆಕ್ಲೆಸ್ ಸಿಗುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಇವತ್ತು ತೋರಿಸ್ತಿರುವಂಥ ಎಲ್ಲ ಡಿಸೈನ್ಗಳು ಲೇಟೆಸ್ಟ್ ಆಗಿರುವಂತಹ ನೆಕ್ಲೆಸ್ ಡಿಸೈನ್ಗಳು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಪ್ಲೀಸ್ ವಿಡಿಯೋ ನೋಡಿದ ಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 90% ಜನ ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.